ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. Angel numbers ಬಗ್ಗೆ angel number 111, angel number 222, angel number 333 ಇದಿಷ್ಟು ವಿಡಿಯೋಸ್ ಮಾಡಿದ್ದೆ ಅಲ್ವಾ. ಅದಾದಮೇಲಿಂದ ಬೇರೆ ಬೇರೆ ವಿಡಿಯೋಸ್ ಮಾಡ್ತಾ ಮಾಡ್ತಾ ಅದನ್ನು ಸದ್ಯಕ್ಕೆ ಮರ್ತಿದ್ದೆ. ಈ ನಡುವೆ ತುಂಬ ಜನ ಕೇಳ್ತಾ ಇದ್ರಿ, ಏಂಜಲ್ ನಂಬರ್ಸ್ದು ಕಂಟಿನ್ಯೂ ಮಾಡಿ ಮೇಡಮ್ ಅಂತ. ನನಗೂ ಟೈಮೇ ಸಿಗ್ತಾ ಇರಲಿಲ್ಲ. ನಾನು ಮಾಡೋಣ ಮಾಡೋಣ ಅಂತ ವೇಟ್ ಮಾಡ್ತಿದ್ದೆ. ನಿನ್ನೆ ಅಂದರೆ ಇವತ್ತು ಬೆಳಗಿನ ಜಾವ ಕರೆಕ್ಟಾಗಿ ನನಗೆ 4:44ಕ್ಕೆ ಎಚ್ಚರಿಕೆ ಆಯಿತು. ಟೈಮ್ ನೋಡ್ತೀನಿ, ಕರೆಕ್ಟಾಗಿ 444. ಟಕ್ಕಂತ ಯಾರೋ ನನಗೆ ನನ್ನ ಒಳಗಿಂದನೇ ನನಗೆ 444 ಬಗ್ಗೆ ವಿಡಿಯೋ ಮಾಡೋದಲ್ವಾ ಅಂತ ಹೇಳ್ದಂಗೆ ಅನ್ನಿಸ್ತು. ಅಂದರೆ ನನ್ನನ್ನು ಯೂನಿವರ್ಸು ಆ ಟೈಮ್ಗೆ ಎಚ್ಚರ ಮಾಡಿ ಇದ್ರ ವಿಡಿಯೋ ಮಾಡು ಅಂತ ಹೇಳ್ತಿದೆ ಅಂತ ನನಗೆ ಸೂಚನೆ ಕೊಡ್ತು. ಹಾಗಾಗಿ ಇವತ್ತು ಫಸ್ಟು ಕುತ್ಕೊಂಡು ಇದನ್ನು ಮಾಡಿಬಿಡೋಣ ಅಂತ ತಗೊಂಡೆ ಸ್ನೇಹಿತರೆ. ಪ್ರತಿ ಒಂದು ನಂಬರ್ಗೂ ಅದರದೇ ಆದ ಒಂದು ಎನರ್ಜಿ ಇರುತ್ತೆ, ಅದರದೇ ಆದ ಒಂದು ಸ್ಪೆಷಾಲಿಟಿ ಇರುತ್ತೆ. ಅದೇ ರೀತಿ ನಂಬರ್ 4 ಅಂದರೆ ಒಂದು ಪಾಸಿಟಿವ್ ವೈಬ್ರೇಷನ್, ಒಂದು ಗುಡ್ ಲಕ್. ಅಂದರೆ ಈ ಶುಭ ಸೂಚಕ, ಈ 4 ನಂಬರ್ ಅಂದ್ರೇ ಒಂದು ಶುಭ ಸೂಚನೆ, ಗುಡ್ ಫಾರ್ಚ್ಯೂನು ನಮಗೆ. ಆಮೇಲೆ ಆಧ್ಯಾತ್ಮಿಕ ಗೈಡೆನ್ಸ್, ಸ್ಪಿರಿಚುವಲ್ ಗೈಡೆನ್ಸ್ ಈ 4 ಅಂದ್ರೇ. ಸೊ ಬರೀ 4 ಅಂದ್ರೇ ಇಷ್ಟೊಂದಿದೆ ಅಂದರೆ ಈ 4ನ್ನು 3 ಸಲ ಅಥವಾ 4 ಸಲ ನಾವು ಒಟ್ಟಿಗೆ ನೋಡಿದ್ರೆ ಇನ್ನೆಷ್ಟು ನಮಗೆ ಒಳ್ಳೆ ಗುಡ್ ಲಕ್, ಒಳ್ಳೆ ಗುಡ್ ಫಾರ್ಚೂನ್ ಅಲ್ವಾ. ಸೊ ನಾವು ಎಲ್ಲಾದರೂ ಸಪೋಸ್ ಅದು ಕರೆನ್ಸಿ ನೋಟಲ್ಲಾಗಿರಲಿ ಅಥವಾ ಬುಕ್ಕು, ನಾವೇನಾದರೂ ಬುಕ್ ಓದ್ತಿದ್ರೆ ಆ ಬುಕ್ಕಲ್ಲಾಗಿರಲಿ, ಅಥವಾ ಟಿವಿಲಿ, ಅಥವಾ ಫೋನು ಯಾರಾದರೂ ಕಾಲ್ ಮಾಡಿದರೆ ಅವ್ರ ನಂಬರಲ್ಲಿ, ಅಥವಾ ಹೊರಗಡೆ ರೋಡಲ್ಲಿ ಗಾಡಿಗಳ ನಂಬರ್ ಪ್ಲೇಟ್ ಮೇಲೆ, ಈ ರೀತಿ ಎಲ್ಲಾದರೂ ನಮಗೆ ಪದೇ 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 444 ಕಾಣಿಸ್ತಾ ಇದೆ ಅಂದರೆ ಅದರ ಅರ್ಥ ತುಂಬಾ ಇದೆ. ಎಲ್ಲ ಒಳ್ಳೆ ಮೀನಿಂಗ್ಸ್ ಇದೆ, ತುಂಬ ಶುಭ ಸೂಚನೆಗಳು ಇದು 444 ಕಾಣಿಸ್ತಾ ಇದೆ ಅಂದರೆ. ಈಗ 444 ಕಾಣಿಸ್ತಾ ಇದೆ ಅಂದ್ರೇ ಫಸ್ಟು ಮೇನ್ ಮೀನಿಂಗ್ ಏನು ಅಂದರೆ, ಏಂಜಲ್ಸ್ ಅಂದರೆ ದೇವದೂತರೇನಿದ್ದಾರೆ ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ನಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನಮ್ಮ ನೆರಳು ಥರ ನಮ್ಮ ಜೊತೆನೇ ಇದ್ದಾರೆ. ನೀವು ಮುಂದಕ್ಕೆ ಹೋಗಿ ಧೈರ್ಯವಾಗಿ ಹೆಜ್ಜೆ ಇಡಿ, ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ನಾವೇನೇ ಕೆಲಸ ಮಾಡೋಕ್ಕೆ ಹೋದರೂ ಅದರಲ್ಲಿ ಯಾವುದೇ ಅಡೆತಡೆಗಳು ಇಲ್ಲದೆ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ಕಾಪಾಡ್ತಾರೆ. ಈ 444 ಅನ್ನೋ ನಂಬರ್ನ ನಾವು ಪದೇ ಪದೇ ನೋಡ್ತಾ ಇದ್ದಾಗ, ಯಾವಾಗಲೂ ಒಂದು ಸಲ ಆ ನಂಬರು ಈ ನಂಬರ್ ಈ ನಂಬರ್ ಕಾಣಿಸ್ತಾ ಇದೆ ಅಂತ ಅಲ್ಲ, ಈ 444 ಅಥವಾ 4444 ಈ ರೀತಿ ನಮಗೆ ಕಂಟಿನ್ಯೂಸ್ ಆಗಿ ಕಾಣಿಸ್ತಾ ಇದ್ರೇ ಇದರ ಮೀನಿಂಗ್ ಬರುತ್ತೆ.
ಬರೀ ಇದು ಮಾತ್ರ ಅಲ್ಲ, ಇನ್ನೊಂದೇನು ಅಂದರೆ ನಮ್ಮ ಸೆಲ್ಫ್ ಗ್ರೋತ್ ಇರುತ್ತೆ. ಈ ನಂಬರ್ ನಮಗೆ ಪದೇ ಪದೇ ಕಾಣಿಸ್ತಾ ಇದ್ರೆ ಅಂದರೆ ನಾವು ನಮ್ಮ ಪರ್ಸನಲ್ ಆಗಿ ನಾವು ನಮ್ಮಲ್ಲಿ ಒಂದು ಬೆಳವಣಿಗೆ ಇರುತ್ತೆ. ಅದು ಮಾನಸಿಕ ಬೆಳವಣಿಗೆ ಆಗಿರಬಹುದು, ನಮ್ಮ ದೈಹಿಕವಾಗಿ ಅಂದರೆ ನಮ್ಮ ಆರೋಗ್ಯದಲ್ಲಾಗಿರ್ಬಹುದು, ನಮ್ಮ ಕೆಲಸದಲ್ಲೇ ಆಗಿರಬಹುದು, ಯಾವುದ್ರಲ್ಲೋ ಒಂದರಲ್ಲಿ ಒಂದು ಬೆಳವಣಿಗೆ ಅನ್ನೋದು ಖಂಡಿತ ಇರುತ್ತೆ. ಮತ್ತು ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಇರುತ್ತೆ ಅದರ ಜೊತೆಗೆ. ಈ ಟೈಮಲ್ಲಿ ಏನಾಗುತ್ತೆ, ನಮ್ಮ ಇನ್ನರ್ ವಾಯ್ಸು ನಮಗೆ ತುಂಬ ವಿಷಯಗಳನ್ನು ಹೇಳುತ್ತೆ. ನಾವದನ್ನು ಕೇಳಿಸ್ಕೋಬೇಕು. ನಾವದನ್ನು ಕೇಳಿಸ್ಕೋಬೇಕು ಅಂದರೆ ನಾವು ಸೈಲೆಂಟಾಗಿರಬೇಕು. ಬೇಡದೇ ಇರೋ ಆಲೋಚನೆಗಳನ್ನೆಲ್ಲ ಬಿಟ್ಟು ಸ್ವಲ್ಪ ಸೈಲೆಂಟಾಗಿದ್ದಾಗ, ನಮ್ಮ ಮೆಡಿಟೇಷನ್ಸ್ ಮಾಡಿದಾಗ ನಮ್ಮ ಒಳಗಡೆ ಇನ್ನರ್ ವಾಯ್ಸ್ ಮಾತಾಡುತ್ತೆ, ನಮಗೆ ಹೇಳುತ್ತೆ ಇದು ಮಾಡು ಅದು ಮಾಡು ಅಂತ. ಆ ಟೈಮಲ್ಲಿ ನಮಗೆ 444 ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ, ಆ ಟೈಮಲ್ಲಿ ಏನಾದರೂ ನಮಗೆ ಇನ್ನರ್ ವಾಯ್ಸ್ ಏನಾದರೂ ಹೇಳ್ತಿದೆ ಅಂದರೆ ಖಂಡಿತ ಅದು ನಮ್ಮ ಒಳ್ಳೆಯದಕ್ಕೆ ಇರುತ್ತೆ. ಅದನ್ನು ಖಂಡಿತ ನೀವು ಫಾಲೋ ಮಾಡಿ ನಿಮ್ಮ ಇನ್ನರ್ ವಾಯ್ಸನ್ನು. ನನಗೆ ಇವತ್ತು ಬೆಳಗಿನ ಜಾವ 4:44 ಎಚ್ಚರಿಕೆ ಆದಂಗೆ ನಿಮ್ಮಲ್ಲಿ ಯಾರಿಗಾದರೂ ಈ ರೀತಿ ಸಡನ್ನಾಗಿ ನೀವು ಫೋನ್ ಮಾಡಿದಾಗ ಟೈಮು ಅದು ಸಂಜೆ ಆಗಿರಲಿ ಬೆಳಗಿನ ಜಾವ ಆಗಿರಲಿ 4:44 444 ಅಂತ ಕಾಣಿಸ್ತು ಅಂದರೆ ಆ ಏಂಜಲ್ಸು ನಿಮಗೆ ಹೇಳ್ತಾ ಇದ್ದಾರೆ, ನೀನು ಒಂಟಿ ಅಲ್ಲ, ನಾನಿದ್ದೀನಿ ನಿನ್ನ ಜೊತೆ, ಮುಂದಕ್ಕೆ ಸಾಗು, ಮುಂದಕ್ಕೆ ಹೋಗು, ನೀನು ಹೋಗ್ತಾ ಇರೋ ಮಾರ್ಗ ಸರಿಯಾಗಿದೆ, ನಿನ್ನ ಜೊತೆ ನಾನಿದ್ದೀನಿ ಅಂತ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಅಂತ ಅರ್ಥ. ಈ ಟೈಮಲ್ಲಿ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅದು ಖಂಡಿತ ನೆರವೇರೋ ಸಮಯ ಬಂದ್ಬಿಟ್ಟಿದೆ, ಇನ್ನೇನು ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಮ ಕೈಗೆ ಸಿಗೋ ಟೈಮ್ ಅಂತ ಅಲಾರ್ಮ್ ಹೊಡೆದು ಹೇಳೋ ಥರ ಇದು 4 4 4 ಪದೇ ಪದೇ ನೋಡ್ತಾ ಇದ್ರೆ. ಆಮೇಲೆ ನಾವೇನಾದರೂ ಕೆಲವು ಕೆಲಸಗಳನ್ನು ಅರ್ಧಂಬರ್ಧ ಮಾಡಿ ಬಿಟ್ಟಿದ್ರೆ ಅದನ್ನು ಕಂಪ್ಲೀಟ್ ಮಾಡುವಂಥ ಸಮಯ. ಹಾಗಾಗಿ ನಿಮ್ಮಲ್ಲಿ ಯಾರಾದರೂ ಈ ರೀತಿ 444 ನಂಬರ್ನ ಪದೇ ಪದೇ ನೋಡ್ತಾ ಇದ್ದರೆ, ನೀವು ಯಾವುದಾದ್ರೂ ಕೆಲಸನ ಅರ್ಧಂಬರ್ಧ ಮಾಡಿ ಹಾಗೆ ಇಟ್ಬಿಟ್ಟಿದ್ರೆ ಇದು ಸರಿಯಾದ ಸಮಯ, ಬೇಗ ಹೋಗಿ ಅದನ್ನು ಕಂಪ್ಲೀಟ್ ಮಾಡಿ. ನಮ್ಮ ಒಳಗಿರುವಂಥ ಪಂಚೇಂದ್ರಿಯಗಳು ಈ ಟೈಮಲ್ಲಿ, ಅದೇ ನಾವು 444 ಏನಾದರೂ ಪದೇ ಪದೇ ನೋಡ್ತಾ ಇದ್ದಾಗ ನಮ್ಮ ಒಳಗೆ ಇರುವಂಥ ಪಂಚೇಂದ್ರಿಯಗಳು ಫುಲ್ಲು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ನಮ್ಮನ್ನು ಪರ್ಸ್ನಲ್ಲಾಗಿ ಗ್ರೋ ಆಗೋದಕ್ಕೆ, ನಮ್ಮಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಈ ಪಂಚೇಂದ್ರಿಯಗಳು ಹೆಲ್ಪ್ ಮಾಡುತ್ತೆ.
ಈ ರೀತಿ ನಿಮಗೆ 444 ಕಾಣಿಸ್ತಾ ಇದೆ ಅಂದರೆ ಈ ಟೈಮಲ್ಲಿ ನೀವು ನಿಮ್ಮ ಪಾಸ್ಟ್ ಬಗ್ಗೆ ಯೋಚನೆ ಮಾಡಬೇಡಿ. ಫ್ಯೂಚರಲ್ಲಿ ಏನಾಗುತ್ತೋ ಏನೋ, ಇವತ್ತು ನಾನು ಇದು ಮಾಡಿದ್ರೆ ಫ್ಯೂಚರಲ್ಲಿ ಏನಾಗುತ್ತೋ ಏನೋ ಅಂತಾನೂ ಯೋಚನೆ ಮಾಡಬೇಡಿ. ಈಗ ಅಟ್ ಪ್ರೆಸೆಂಟ್ ಈ ಮೂಮೆಂಟಲ್ಲಿ ನೀವೇನು ಮಾಡಬೇಕು, ನಿಮ್ಮ ಫ್ಯೂಚರ್ ಚೆನ್ನಾಗಿರೋದಕ್ಕೆ ಇವತ್ತು ನೀವೇನು ಮಾಡಬೇಕು ಅದನ್ನು ಯೋಚನೆ ಮಾಡದೆ ಮಾಡ್ತಾ ಹೋಗಿ. ಯಾಕೆಂದರೆ ಏಂಜಲ್ಸ್ ನಿಮ್ಮ ಜೊತೆ ಇದ್ದಾರೆ. ನೀವು ಹೋಗ್ತಾ ಇರೋ ದಾರಿ ಕರೆಕ್ಟಾಗಿದೆ, ಅವ್ರು ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. 2 ಅಂದರೆ twin flame. So 2 + 2 4 ಆಗುತ್ತಲ್ವಾ? ಹಾಗಾಗಿ ಈ 4 + 4 + ಅಂದರೆ ಈ 444 ಅನ್ನೋದು ನೀವು ನೋಡ್ತಾ ಇದ್ರೆ ಇದು ಟ್ವಿನ್ ಫ್ಲೇಮ್ ಅಂತ ಕೂಡ ಸೂಚನೆ ಕೊಡುತ್ತೆ. ಅಂದರೆ ನಿಮ್ಮ ಒಂದು ಟ್ವಿನ್ ಫ್ಲೇಮ್ನ ನೀವು ರೀಚ್ ಆಗೋ ಸಮಯ ಬಂದಿದೆ ಅಂತ ಅರ್ಥ. ಪದೇ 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 ನೀವು ಈ ನಂಬರ್ನ ನೋಡ್ತಾ ಇದ್ರೆ ಯಾವುದೇ ಕೆಲಸಗಳಾಗಲಿ ನಿಮ್ಮ ಲೈಫಲ್ಲಿ ನೀವು ಕಾಂಪ್ರಮೈಸ್ ಮಾಡಿಕೊಂಡು ಮಾಡಬೇಕು ಅಂತ ಇಲ್ಲ. ಅಂದರೆ ಅವ್ರಿಗೋಸ್ಕರ ಮಾಡ್ತಿದ್ದೀನಿ, ಇವ್ರಿಗೋಸ್ಕರ ಮಾಡ್ತಿದ್ದೀನಿ, ನನಗಿಷ್ಟ ಇಲ್ಲ ಅಂತ ಅಲ್ಲದೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ನಿಮ್ಮ ಮನಸ್ಸಿಂದ ಬರೋ ಕೆಲಸಗಳನ್ನು ಏನು ಯೋಚನೆ ಇಲ್ಲದೆ ವಿತೌಟ್ ಎನಿ ಡೌಟ್ ಮಾಡ್ತಾ ಹೋಗಿ. ಯಾಕೆಂದರೆ ಏಂಜಲ್ಸ್ ನಿಮ್ಮ ಜೊತೆ ಇದ್ದಾರೆ. ನೀವೇನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ಗಳೆಲ್ಲ ಮಾಡಬೇಕು ಅಂದ್ಕೊಂಡಿದ್ರೆ ಆ ಟೈಮಲ್ಲಿ ನಿಮಗೆ ಈ 444 ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಅದು ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ನೀವು ಮಾಡಿ, ನಾನಿದ್ದೀನಿ ನಿಮ್ಮ ಜೊತೆ, ನಿಮಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೇನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಅಥವಾ ಏನಾದರೂ ಪ್ರಾಜೆಕ್ಟ್ಸು ಬೇರೆಯವ್ರ ಜೊತೆ ಸೇರಿ ಮಾಡ್ಕೊಳ್ಳೋದು ಈ ಥರ ಏನಾದರೂ ಇತ್ತು ಅಂದರೆ ನೀವು ಈ 444 ಪದೇ ಪದೇ ನೋಡ್ತಾ ಇದ್ದರೆ ಇದು ಸೂಕ್ತ ಸಮಯ ಶುರು ಮಾಡೋಕೆ ಅಂತ. ಬೇಸಿಕಲಿ ಈ 4 ಅಂದ್ರೇ ಗುರು ಗ್ರಹದ ನಂಬರ್, ಗುರುಗಳ ನಂಬರ್. ಈಗ ನಾವು ನಮ್ಮ ಟೀಚರ್ಸ್ ಏನಾದರೂ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಅದನ್ನು ಫಾಲೋ ಮಾಡ್ತೀವಿ ಅಲ್ವಾ? ಯಾಕೆಂದರೆ ಅವ್ರು ಇರೋದೇ ನಮಗೆ ಹೇಳ್ಕೊಡೋಕ್ಕೆ. ಅದೇ ರೀತಿ ಈ 444 ನಂಬರ್ ನಮಗೆ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಏಂಜಲ್ಸು ನಮ್ಮ ಗುರುಗಳಾಗಿ ನಮ್ಮ ಜೊತೆ ಇದ್ದು ನಮ್ಮನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ಒಂದು ರೀಸನ್ ಕೂಡ ಇದೆ ನಿಮಗೆ ಯಾಕೆ 444 ಕಾಣಿಸ್ತಾ ಇದೆ ಅಂದರೆ ಇದು ಕುಬೇರ ನಂಬರ್. ಇದು 4 ಅಂದರೆ ಕುಬೇರ ನಂಬರ್. ಅಂದರೆ ನಿಮಗೆ ಈ ನಂಬರ್ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಸಾಲಗಳಿಂದ ನೀವು ವಿಮುಕ್ತರಾಗೋ ಸಮಯ ಬಂದಿದೆ. ಫೈನಾನ್ಷಿಯಲಿ ಅಂದರೆ ಹಣದ ಅಬಂಡೆನ್ಸ್ ನಿಮಗೆ ಸಿಗೋ ಟೈಮ್ ಬಂತು ಅಂತ ಅರ್ಥ. ನೀವು ನಿಮ್ಮ ಸಂಪಾದನೆ ಹೆಚ್ಚಾಗೋ ಸಮಯ ಬಂತು ಅಂತ ಅರ್ಥ. ಸೊ ಇದಿಷ್ಟು ಸ್ನೇಹಿತರೆ, 444 ಕಾಣಿಸ್ತಾ ಇದೆ ನಿಮಗೆ ಪದೇ ಪದೇ ಅಂದರೆ ಇದರ ಅರ್ಥ. ಸೊ ಮತ್ತೆ ಮುಂದಿನ ವಿಡಿಯೋಲಿ 555 ನಂಬರ್ನ ಮೀನಿಂಗ್ ತಗೊಂಡು ಬರ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.